ಸುಶೀಲಾ, ಏನು ಮಾಡಿದವ ಸಾರ? ಏ, ಮಳವಳ್ಳಿ ಕಾಳು ಸಾರಿತ್ತು ರಾತ್ರಿದು, ಅದಕ್ಕೆ ಅನ್ನನೂ ಹಿಟ್ಟನು ಮಾಡೀನಿ. ಓ, ಮಳವಳ್ಳಿ ಕಾಳು ಸಾರಾ ಕನಕ? ಏಕೆ? ಮಳವಳ್ಳಿ ಕಾಳಿಗೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡೀನಿ ತರಕಾರಿ ಸಾರ. ಏನಿಲ್ಲ ಕಣ, ಒಂಚೂರು ಬೇಕಿತ್ತು, ಸಾರು ಇಸ್ಕೊಳ್ಳೋದ ಅಂತ ಬಂದೆ. ಓ, ಇಲ್ಲ ಕನಕ, ರಾತ್ರಿ ಸಾರಲ್ವಾ, ವಾತರೆಗೂ ಅದೇ ಅಂದ್ಬಿಟ್ಟು ಎಲ್ಲರೂ ಉಣ್ಕೊಂಡು. ಥೂ, ಇಲ್ವಲ್ಲಕ್ಕ, ಏನು ಮಾಡೋದು, ನನಗೆ ಬೇಜಾರಾಯ್ತದೆ. ಎರಡು ಟೈಮ್ಗೂ ಅದನ್ನೇ ಉಣ್ಕೊಂಡ್ವಲ್ಲ, ಖಾಲಿ ಆಗೋಯ್ತು ಸಾರು. ಓ, ಇಲ್ವಾ? ಹ್ಞೂ ಸರಿ ಬಿಡ, ಆಯ್ತು, ಇನ್ನೇನು ಮಾಡಿ. ಅಯ್ಯೋ, ಬೇಜಾರು ಮಾಡ್ಕೊಬೇಡ ಕನಕ. ಹ್ಞೂ, ಖಾಲಿ ಆಗೋಯ್ತು. ಥೂ, ನನಗೆ ಬೇಜಾರಾಯ್ತದೆ. ಹ್ಞೂ, ಯಾವತ್ತೂ ಕೇಳಿಲ್ಲ, ಇವತ್ತು ಕೇಳ್ದಲ್ಲ. ಇಲ್ಲ ಅನ್ನಕ್ಕೆ ನನಗೆ ಒಂಥರ ಆಯ್ತದೆ. ಹ್ಞೂ ಬಾ, ಟೊಮೆಟೊ ಗೊಜ್ಜಾರು ಮಾಡ್ಕೊಟ್ಟನು. ಏ ಬೇಡ ಬಿಡವ, ಅನ್ನ ಅದೇ ಮೊಸರು ಗಿಸ್ರು ತಂದು ಉಣ್ತೀನಿ. ನಾನೇನಾರು ಒಂಚೂರು ಮಾಡ್ಕೊಳ್ಳುವೆ, ಗ್ಯಾಸ್ ಖಾಲಿ ಆಗ್ಬಿಟ್ಟದೆ. ಅಯ್ಯೋ, ನನ್ನ ಮಗ ತುಂಬಿಸ್ಲಾ ಅಂದರೆ ಅಡಿ ತುಂಬಿಸ್ತೀನಿ ಅಂತಾನೆ. ರಾತ್ರಿ ಅನ್ನ ಇತ್ತು, ಒಂಚೂರು ಸಾರಿಸ್ಕೊಂಡಾರು ಊಟ ಮಾಡೋದ ಅಂತ ಬಂದೆ. ಬಿಡು, ಇನ್ನೇನು ಮಾಡಿ, ಮೊಸರು ಗಿಸ್ರು ತಕೊ ಉಣ್ತೀನಂತೆ. ನಮ್ಮ ಮನೇಲೂ ರಾತ್ರಿ ಅದು ನೆನ್ನೆ ಮಾಡಿ ಸಾರಲ್ಲೇ ರಾತ್ರಿನೂ ಉಣ್ಕೊಂಡು ಅನ್ನ ಮಿಕ್ಕದೆ ಸಾರೇ ಇಲ್ಲ. ಹ್ಞೂ, ಏನು ಮಾಡೋದು? ಬಾ, ನಾನೇನಾರು ಮಾಡ್ಕೊಟ್ಟನಂತೆ. ಏ, ಬೇಡ ಬೇಡ ಬಿಡವ. ಏ, ಬೇಡ ಕತೆ, ಮೊಸರು ತಕೊ ಉಣ್ತೀನಿ ಬಿಡು. ನಿನ್ನ ಗಂಡ ಕೆಲ್ಸಕ್ಕೆ ಹೋಯ್ತಾ? ಹ್ಞೂ ಕನಕ, ಹೋದ್ರು. ಐಕ್ಳು? ಅಯ್ಯೋ, ಇವಾಗ ರಜಾ ಅಲ್ವಾ, ನನ್ನ ತಂಗಿ ಮನೆಗೆ ಕಳ್ಸೀನಿ. ಬೇಸಿಗೆ ರಜದಲ್ಲೆಲ್ಲ ಅಲ್ಲಿಗೆ ಹೋಗೋದು. ಓ, ಒಬ್ಳೇ ಇದೆಯಾ? ಬರ್ತಾರಲ್ಲ ಸಂದಿಕ್ ನಮ್ಮ ಮನೆಯವರು. ಅಲ್ಲ, ಈಗ ಒಬ್ಳೇ ಇದ್ದ ಅಂತ ಕೇಳಿದೆ. ಹ್ಞೂ, ಒಬ್ಳೇ ಇದ್ದೆ. ನೀ ಏನು ಮಾಡಿ, ನಾನು ಕೆಲ್ಸಕ್ಕೆ ಹೋಯ್ತಲ್ವಲ್ಲ. ಸರಿ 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 ಬಿಡು, ಆಯಿತು. ಎತ್ತಗೊಂಟೆ ಈ ಕಡೆ? ಏ ಅದೇ ಕನಕ, ಪಾರ್ವತಿ ಮಗ ಸೊಸೆ ಬಂದಿದ್ದಾರಂತೆಲ್ಲ. ಮಗ ಸೊಸೆ ಬಂದಿದ್ದಾರು? ಯಾವಾಗ? ಏ ಬೆಳಿಗ್ಗೆ ಬಂದ್ರಂತೆ. ವಾ, ನೋಡಿಲ್ವಲ್ಲ, ನಾ ಆ ಕಡೆನೇ ಬಂದೆ. ಇಲ್ಲ, ನಾನು ಇದನ್ನ ನೋಡಿದೆ, ಕೇಳಿ ಸೊಸೆ ಹೆಂಗಿದ್ದಾಳು ಅಂತ ನೋಡದ ಅಂತ ಹೋಯ್ತಿದೆ ಹಂಗೆ ಅವ್ರ ಮನೆ ಕಡೆಗೆ ಹೋಯ್ತಿದೆ. ಅಯ್ಯೋ, ಅವಳನ್ನೇನು ನೋಡಿ ಹಂಗಲ್ಲ ಕನಕ, ಏನು ಪಾರ್ವತಕ್ಕನೂ ಶಿವಣ್ಣನೂ ಹುಸಿ ಅಲ್ಲ. ವೇದ ಸ್ಟಾರ್ಟಿಂಗ್ ಮದುವೆ ಮಾಡ್ಕೊ ಬಂದಾಗ ಮನೆಗೆ ಸೇರಿಸ್ನಿಲ್ಲ, ಬೋದ್ ಕಳ್ಸಿದ್ರು. ನೀ ಯಾವತ್ತು ಮನೆಗೆ ಸೇರ್ಸಕ್ಕಿಲ್ವೇನೋ ಅನ್ನಂಗೆ ಆಡ್ತಿದ್ಲು. ಅಲ್ಲೇ ಮನೆಗೆ ಕರ್ಕೊ ಬಂದವಳೆಲ್ಲ. ಅಯ್ಯೋ, ಹಂಗಂತಾರೆ, ಬಿಟ್ಬಿಟ್ಟಾರ ಯಾರ್ಯಾದ್ರೂ? ಪಾಪ್ತಲಂಗ ಆಡ್ಕೋತಾರೆ, ಆಮೇಲೆ ಎಲ್ಲ ಅವ್ರವ್ರೆ ಸರಿ ಆಯ್ತಾರೆ. ಹಂಗಲ್ಲ, ಅಯ್ಯೋ, ನನ್ನ ಮಗು ನನ್ನ ಮನೆ ಬಾಗ್ಲು ಸೇರ್ಸಕ್ಕಿಲ್ಲ, ಅವಳನ್ನ ನನ್ನ ಮನೆ ಹೊಸ್ಲು ತುಳ್ಸಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಬಿಲ್ಡಪ್ ತಗತಿದ್ಲು. ಈಗ ನೋಡಿದ್ರೆ ಎಲ್ಲ ಚೆನ್ನಾಗೇ ಆಗವ್ರೆ. ನನ್ನ ಸೊಸೆ ಹಂಗಿರ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಕೊಚ್ಕತಿದ್ಲು. ಹಂಗೆ ಇದ್ದಡ ನೋಡದ ಅಂತ ಹೋಯ್ತದೆ. ಬಾ ನೀನುವೇ. ಅಯ್ಯೋ, ಅವಳನ್ನೇನು ನೋಡಿ ಯಾಕೋ ಹೊಟ್ಟೆ ಸಿತ್ತಂದಂಗೆ ಅನ್ನ ಉಣ್ಬೇಕು. ಏ ಬಾ, ಅಷ್ಟೊಂದು ಮೆರಿತಾಳೆ. ಸೊಸೆ ಹೆಂಗಿದ್ದಳು ನೋಡದ. ಅವೇನು ಕವಿತನ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಓಡಾಡಿದ್ಲು. ಅವನು ಸರಿಯಾಗಿ ಕೈ ಕೊಟ್ಬಿಟ್ಟು ಎದ್ದ. ವಾವೆಣ್ಣಂದು ಮದುವೆ ಅಂತೆಲ್ಲ. ಹ್ಞೂ, ಅದೆಲ್ಲಿ ಹುಡ್ಕುದ್ಲು ಕಣೆ ಸಂಬಂಧವ. ಬೆಂಗಳೂರು ಸಂಬಂಧ ಉಸಿ ದೊಡ್ಡೋರಲ್ವಂತೆ ಕನಕ. ಅವತ್ತು ನಾನು ಹೋಗಿದ್ದವ್ರ ಮನೆ ನೋಡಕ್ಕೆ ಅಂತ. ಅಯ್ಯೋ ಅಯ್ಯೋ, ಉಸಿ ದೊಡ್ಡದಾಗಿಲ್ಲ ಕನಕ. ಯಾವ ಜನದಲ್ಲಿ ಏನು ಪುಣ್ಯ ಮಾಡಿತ್ತವ ಹೆಣ್ಣು. ಪಾರ್ವತಿ ಮನೆಗಿಂತ ಆ ಮನೆನೇ ಅವ್ರ ಮನೆಯವ್ರು ಎಷ್ಟೋ ಚೆನ್ನಾಗವ್ರೆ. ಇವಳು ಯಾವ ಮೂಲೆ ತುಂಬ ಚೆನ್ನಾಗಿರತ್ತಾಗ ಸೇರ್ಕೊಳ್ಳಂತೆ. ಭಾಳ ಸೊಸೆ ನೋಡ್ಕೊ ಬರದ. ಪಾರ್ವತಿ ಎಲ್ಲರನ್ನೂ ಆಡ್ಕತ್ತಾಳೆ, ಅವ್ರಂಗೆ ಇವ್ರಿಂಗೆ ಅಂತ. ಅದಕ್ಕೆ ಅವಳು ಸೊಸೆ ಹೆಂಗಿದ್ದಾಳು ಅಂತ ನೋಡ್ಕೊ ಬರೋದ ಅಂತ. ಹ್ಞೂ ಸರಿ ಸರಿ ಬಾ, ಆಯ್ತು ನಡಿ ಬಾ, ಬಾಗ್ಲಾಕ ಬರ್ತೀನಿ. ಹ್ಞೂ ಸರಿ ನಡಿ.
ಹೆಂಗಿದಳು ಸೊಸೆ ನೋಡದ. ಪಾರ್ವತಕ್ಕ ಏನು ಮಾಡ್ತಿದ್ಯಕ್ಕ?
ಓ ಸುಶೀಲಾ, ನಿಂಗಕ್ಕ ಬನ್ನಿ. ಏನ್ರವ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಿ ಇವತ್ತು, ಏನು ಸಮಾಚಾರ? ಬನ್ನಿ ಕೂತ್ಕೊಳ್ಳಿ.
ಆಯ್ತಕ್ಕ ನಾಷ್ಟ?
ಆಯ್ತಾಯ್ತು, ಬನ್ನಿ ಊಟ ಮಾಡಿ ನೀವು.
ಇಲ್ಲ, ಮಾಡ್ಕ ಬಂದೆ. ಏನು ಮದ್ವೆ ಕೆಲಸ ಜೋರಾ?
ಹ್ಞೂ ಜೋರೇ ಮತ್ತೆ, ಅವ್ರೇನು ನಮ್ಮಂಗ ದೊಡ್ಡ ಕೋಟ್ಯಾಧೀಶ್ವರು, ಜೋರಾಗೇ ಇರ್ತದೆ ಎಲ್ಲವ.
ಅವತ್ತು ಸೀರೆ ಒಡವೆ ತೆಗಿಗೆ ಹೋಗ್ಬೇಕು ಅಂದೆ, ಹೋಗ್ನೇ ಇಲ್ಲ.
ಅಯ್ಯೋ ಅವತ್ತು ಹೇಳಿದ್ರು ಹೋಗ್ಬೇಕಿತ್ತು, ಯಾರ್ಯಾರ ಕಡೆ ತೀರೋಗ್ಬಿಟ್ಟಂತೆ, ಅದಕ್ಕೆ ಕ್ಯಾನ್ಸಲ್ ಮಾಡ್ದು. ನಾಳೆ ಹೋಗ್ಬೇಕು, ಮನೆ ಜನ ಎಲ್ಲ ಬನ್ನಿ ಅಂದವ್ರೆ, ನಮ್ಮ ಮನೆ ತಕ್ಕೆ ಕಾರ್ ಕಳಿಸ್ತಾರೆ, ಹೋಗ್ಬೇಕು.
ಹ್ಞೂ ಸರಿ ಸರಿ. ಮಗ ಸೊಸೆ ಬಂದಿದ್ದಾರಂತೆ, ಮದ್ವೆ ಅಂತ ಕರೆದಿದ್ಯಾ?
ಅಯ್ಯೋ ಮದ್ವೆ ಏನು, ಮಗ ಸೊಸೆ ಮನೆಗೆ ಬರ್ದೆ ಇನ್ನು ಎಲ್ಲೋದರು, ಯಾವತ್ತಿದ್ರು ಬರೋದೇ ಅಲ್ವಾ?
ಅಯ್ಯೋ ಕರಿಯಕ್ಕೆ ನನ್ನ ಮನೆ ಬಾಗಿಲಿಗೆ ಬರೋದೇ ಬೇಡ ಅವಳು, ನನಗೆ ಇಷ್ಟನೇ ಇಲ್ಲ ಅಂತಿದ್ದಲ್ಲ, ಇಷ್ಟು ಜಲ್ದಿ ಕರೆದ್ಬಿಟ್ಟಿದಿ?
ಹಂಗೆ ಇರಕ್ಕಾಗದ, ಯಾವತ್ತಿದ್ರು ಕರೀಲೇಬೇಕಲ್ಲ ಬಿಡು, ಮನೆಗೆ ಬರ್ದೆ ಇನ್ನೆಲ್ಲೋದಾರ ಹಾಕು.
ಅದಕ್ಕೆ ಅದು ಯಾರೋ ಹಂಗಂದ್ರು ಪಾರ್ವತಕ್ಕನ ಮಗ ಸೊಸೆ ಬಂದಿದ್ದಾರಂತೆ ಅಂತ. ನಿನ್ನ ಮಗನೂ ನೋಡಿದ್ನಲ್ಲ, ನಿನ್ನ ಸೊಸೆ ನೋಡೇ ಇಲ್ವಲ್ಲ, ಅದಕ್ಕೆ ನೋಡದ ಅಂತ ನಾನು ನಿಂಗಕ್ಕನು ಬಂದು.
<laughs> ಗೊತ್ತಾಯ್ತು ನೀನು ಸೊಸೆ ನೋಡಕ್ಕೆ ಬಂದಿದ್ದೀರಿ ಅಂತ. ಕರಿತೀನಿ ರೀ, ಒಳಗವಳೆ ಅಡುಗೆ ಮಾಡ್ತಾಳೆ.
ಓಹೋ, ಆಲೆ ಅಡುಗೆ ಮನೆಗೆ ಬಿಟ್ಬಿಟ್ಟಿದ್ಯಾ?
ಮಾಡಿದ್ರೇನು ಅವಳು ನೆನ್ನೆ ಬಂದಾಗಿಂದನೂ ಅಡುಗೆ ಮಾಡ್ತಾಳೆ. ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅನ್ಕೊಂಡು ಮಾಡಲಿ ಬಿಡು.
ಏನು ಮಾಡ್ತಾಳೆ ಕರಿ ನೋಡದ ಹೆಂಗಿದಳು?
ಹ್ಞೂ ಕರಿತೀನಿ ರೀ, ನೋಡದೆ ಎಲ್ಲೋದಿರಿ.
ಏನಕ್ಕ?
ಹಾಂ ಹಾಂ ಏನಿಲ್ಲ ಏನಿಲ್ಲ, ಕರಿತೀನಿ ರೀ. ಸೋನಾ ಸೋನಾ ಬಾಯ್ಲಿ. ಹಾಂ ರೀ ಅತ್ತೆ, ಬಂದೆ.
ಓಹೋ, ಸೋನಾ ಅಂತ ಹೆಸರು.
ಹ್ಞೂ ಹಾಂ ರೀ ಅತ್ತೆ, ಕರೆದ್ರೇನ್ರಿ? ಏನೂ ಇಲ್ಲ, ಇವ್ರು ನಿನ್ನ ನೋಡಬೇಕು ಅಂದ್ರು ಅದಕ್ಕೆ ಅಂತ ಕರೆದೆ, ಮಾತಾಡ್ಸು.
ಓಹೋ, ನೀನೇ ಯಾವ ಚೆನ್ನಾಗಿದ್ಯಾ ತಾಯಿ?
ಹಾಂ ರೀ ಅಕ್ಕಾರ, ಚಲೋ ಇದ್ದೀನಿ, ನೀವು ಹೆಂಗದಿರಿ?
ಹ್ಞೂ ಹ್ಞೂ ನಾವು ಚೆನ್ನಾಗಿವಿ. ಯಾವ ಬಸ್ ಯಾಕ ಇದು? ನಮ್ಮ ಥರ ಮಾತಾಡಕ್ಕಿಲ್ವಲ್ಲ, ಯಾವ ಕಡೆ ಹುಡುಗಿ?
ಹುಬ್ಳಿ ಸೈಡ್ ಅಂತೆ, ಅವ್ರವ್ರ ಕಡೆ ಹಂಗೆ ಮಾತಾಡೋದು.
ಹ್ಞೂ ಸರಿ ಸರಿ. ಏನು ಓದಿದ್ಯಾವ?
ನಾ ಸೆಕೆಂಡ್ ಪಿ ಯು ಸಿನೇ ಲಾಸ್ಟ್ ಅಕ್ಕಾರೆ.
ಓ, ಪಿ ಯು ಸಿ ಗಂಟು ಓದಿದ್ಯಾ? ಪಾಸ ಫೇಲೋ?
ಹಾಂ ಪಾಸು.
ಪಾಸ್ ಆದ್ಮೇಲೆ ಮುಂದಕ್ಕೆ ಓದುವೆ, ಯಾಕೆ ಓದ್ನಿಲ್ಲ?
ಅಯ್ಯೋ ಸುಮ್ಮನಿರು, ಅದೆಲ್ಲ ಯಾಕೆ? ಅವ್ರದ್ದು ಹೆಂಗೆ ಹೆಂಗಿತ್ತೋ ಏನೋ ಎಲ್ಲ ಕೇಳ್ಬೇಕಾ ನೀನು?
ಏ ಹಂಗಲ್ಲ, ಪಾಸ್ ಆದ್ಮೇಲೆ ಓದುವೆ ಅಂತ ಅಂದೆ ಅಷ್ಟೆ. ಆಯ್ತು ಬಿಡವ, ಹೆಂಗೋ ಒಳ್ಳೇದಾಗಿ ಮಾಡ್ಕೊಂಡು ಹೋಗು. ನಮ್ಮ ಪಾರ್ವತಕ್ಕನು ಭಾರಿ ಒಳ್ಳೆ ಮನ್ಸೆ, ಚೆನ್ನಾಗಿ ನೋಡ್ಕೊಂಡು ಮನೆ ಭಂಗ ಮಾಡ್ಕೋಗ ಅಷ್ಟೇ, ಇನ್ನೇನು ಕೇಳವು. ಎಲ್ಲರನ್ನೂ ಚೆನ್ನಾಗಿ ಬಾಣಿಸ್ಬೇಕು ಅಲ್ವಕ್ಕ?
ಹಾಂ ಹಾಂ ಹೋಗ್ ಸೋನಿ, ಏನಾದ್ರು ಮಾಡ್ಕೊಬರೋಗು, ಟೀ ಗೀ ಕಾಯಿಸ್ಕೊಬರೋಗ ಅವ್ರಿಗೆ. ಹಾಂ ರೀ ಅತ್ತೆ, ತರ್ತೀನಿ ರೀ. ತಡೆವ ಬಂದೆ.
ಚೆನ್ನಾಗವಳೆ ಅಲ್ವಕ್ಕ? ಹ್ಞೂ ಚೆನ್ನಾಗವಳೆ. ಏನು ಬೆಳ್ಳಿಗೆ ಅವಳೆ ಅಲ್ವಕ್ಕ? ಚೆನ್ನಾಗವಳೆ ಬುಡಿ ಹಂಗು. ಅದೇ ನೋಡದ ಅಂತ ಬಂದೆ. ಆಮೇಲೆ ಅವಳು ಮಾತಾಡೋದೊಂಥರ ಅಲ್ವಾ, ಯಾವ್ರ ಊರ ಕಡೆಗೆಲ್ಲ ಹಂಗೆ ಅಲ್ವಾ ಮಾತಾಡೋದು, ಅದಕ್ಕೆ ಪಾರ್ವತಕ್ಕ ಹಂಗಾರ್ತಾಳೆ, ಹೆಂಗೆ ಮಾಡ್ಕೋದಳ ಏನು. ಸುಮ್ಮನಿರ್ನಿ, ಕೇಳಿ ಕೇಳಿಸ್ಕೊಂಡಳು. ಅವ್ರ ಮನೆಯೊಳಗೆ ಕುತ್ಕೊಂಡು ಮಾತಾಡ್ತಿದ್ದಿಲ್ಲ ನೀನು, ಸುಮ್ಮನಿರು. <laughs> ಇವು ನನ್ನ ಬುದ್ಧಿಗಿಷ್ಟು.
ಅಯ್ಯೋ ಹಾಲಿತ್ತಿತ್ತಿಲ್ಲ, ಅದಕ್ಕೆ ತಂದು ಕೊಡೋದಂತ ಹೋಗಿದೆ.
ಅಯ್ಯೋ ಬ್ಯಾಡ ಬುಡಕ್ಕ, ಹಾಲಿಲ್ದರಿ ಯಾಕೆ, ನಾವೇನು ನಂಟ್ರ? ಊಟ ಮಾಡಿಬೇಕಂತೆ ಟೀ ಕಾಫಿ ಮಡಗ್ದರೇನಾಗಿತ್ತು? ಏ ನಂಟ್ರು ಕಂಡಂಗೆ ಹಾಲು ತರಕ್ಕೆ ಹೋಗಿದೆಯಲ್ಲ, ಎಲ್ಲೋ ಕಾಯಿಸಿದಾರೇನೋ ಅಂತ ಹಂಗೆ ಸುಮ್ಮನೆ ಅದು. ಅಯ್ಯ ಸರಿ ಬಿಡು ನೀನುವೆ.
ಸಿಕ್ಕಿಲ್ಲ ಬಿಡು, ನನ್ನ ಸೊಸೆ ನೋಡಕ್ಕೆ ಅಂತ ಬಂದಿದ್ದೀರಿ, ಅವಳ ಕಾಯಿಸರ ಕಾಪಿ ಕುಡೀರಿ.
ಹ್ಞೂ ಸರಿ ಸರಿ, ಚೆನ್ನಾಗಿ ಮಾಡ್ಕೋದಳ.
ಅಯ್ಯೋ ಇನ್ನು ಏನು ಗೊತ್ತು, ನೆನ್ನೆ ತಾನೇ ಬಂದವಳೆ ನೋಡದ. ನಿಮ್ಗೆ ಹೇಳ್ದಂಗಿದ್ದಾನ ಹೇಳ್ತೀನಿ ಸುಮ್ಮನಿರಿ. ನೀವೇ ಅಕ್ಕಪಕ್ಕದಲ್ಲಿ ಇದ್ದು ನೋಡ್ತೀರಲ್ಲ.
ಅಲ್ಲ ಶಿವಣ್ಣ ಬೇಡ ಬೇಡ ಅಂತಿತ್ತು.
ಅಯ್ಯೋ ಕಾಪುಗ ಆ ಟೈಮಲ್ಲಿ ಹಂಗೆ ಅಂತಾನೆ ತಾಯಿ. ಮಕ್ಕಳನ್ನ ಬಿಟ್ಟು ಕೊಟ್ಬಿಟ್ಟಾರ ಎಲ್ಲ ಸರಿ ಹೋಯ್ತದ ಹಾಕು.
ಅದೇಯ ಹೆಂಗೋ ಚೆನ್ನಾಗಿ ಅವಳೆ ಬಿಡು ನಿನ್ನ ಸೊಸೆ. ನಿನ್ನ ಮಗನಿಗೂ ಸೊಸೆಗೂ ಒಳ್ಳೆ ಜೋಡಿಕಂತೆ. ಕವಿತಾ ಕವಿತಾ ಏನು ಮಾಡ್ತಿದ್ದಾಳು?
ಅವಳು ಮನೆ ಹಿಂದ್ಗಡೆ ಬಟ್ಟೆ ಒಗಿತಾಳೆ.
ಸರಿ ಕಣ್ಬಿಡು ಪಾರ್ವತಿ, ನೀನು ಇನ್ನೊಂದು ತಿಂಗಳಲ್ಲಿ ಮದುವೆ ಅದೇ ಹೆಣ್ಣೊಂದು ಹೆಣ್ಣನ ಕೈಲಿ ಬಟ್ಟೆ ಒಗಿಸ್ತಿದ್ದಿಲ್ಲ ನೀನು?
ಅಯ್ಯೋ ಹಂಗೆ ಕನಕ, ಅವಳು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಬೇಡ ಬೇಡ ಅಂದ್ರೂ ಕೇಳಕ್ಕಿಲ್ಲ. ಇನ್ನೊಂದು ಸ್ವಲ್ಪ ದಿನ ಇರ್ತೀನಿ ಕನತೆ, ಆಮೇಲೆ ಬಂದು ಮಾಡಕ್ಕಾಯ್ತದ, ಮಾಡ್ತೀನಿ ಮಾಡ್ತೀನಿ ಅಂತ ಓಡಾಡ್ತಾಳೆ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅಯ್ಯೋ ನಿನ್ನ ಇಷ್ಟ ಯಾಕೆ ಬೇಡ ನಾನೇ ಮಾಡವ ಅಂದ್ಬಿಟ್ಟು ಬಂದೆ ಹಂಗೆ. ನಾನು ಜಾಲಾಡ ಆಗ್ತಿದೆ, ನೀವು ಕರ್ದಂಗಾಯ್ತಲ್ಲ ಅದಕ್ಕೆ ಹಂಗೆ ಬಂದೆ. ಹ್ಞೂ ಆಗಿತ್ತಾಳೆ.
ಹ್ಞೂ ಸರಿ ಸರಿ ಪುಡ ಆಯಿತು. ಎಲ್ಲ ಯಾರು ಕಾಣ್ತಾನೆ ಇಲ್ಲ? ನಿಮ್ಮ ಐಕ್ಳುಗಳು ಬಂದಿಲ್ಲ?
ಇಲ್ಲ ಬಂದಿಲ್ಲ. ಹಂಗು ಕರ್ದೆ ನಾಳೆಗೆ ಬಟ್ಟೆ ತೆಗಿಕ್ ಹೋದ ಬನ್ರವ ಅಂತ, ಬರಕಾಯ್ಕಿಲ್ಲ ಹೋಗವ ಅಂತಂದು. ನಮ್ಮ ಕವಿತನ ಮನೆಯವ್ರು ಮಾತ್ರ ಎಷ್ಟು ಒಳ್ಳೆಯವ್ರು ಗೊತ್ತಾ, ನಮ್ಮ ಕೈಲಿ ಒಂದು ರೂಪಾಯಿನೂ ಖರ್ಚು ಮಾಡ್ಸಕ್ಕಿಲ್ಲ, ಎಲ್ಲ ಖರ್ಚು ಅವ್ರದೇ.
ಹೆಂಗಂತ ನೀವು ಸುಮ್ಮನಿರಕ್ಕಾಯ್ತದ? ಅಷ್ಟೋ ಇಷ್ಟು ಮಾಡ್ಬೇಕು ತಾನೆ.
ಅಯ್ಯೋ ನಾವು ಏನು ಮಾಡೋಕ್ಕೂ ಬಿಡಕ್ಕಿಲ್ಲ ಅಂತೀನಿ. ಏನಿಲ್ಲ, ಗಂಡ್ಗನ್ ಜೊತೆ ಹೆಣ್ಗನ್ ಜೊತೆ ಬಟ್ಟೆ ತೆಗಿತೀನಿ ಅಷ್ಟೇ ನಾನು, ಇನ್ನೇನು ಮಾಡೋಕ್ಕಿಲ್ಲ. ಅಯ್ಯೋ ಸಾಲ ಸಾಲ ಓದ್ಕೊಂಡು ಓದ್ಕೊಂಡು ಸಾಕಾಗತ್ತೆ ಸುಮ್ಮನೆ. ರೋಜನ್ ಮದುವೆ ಪೂಜನ್ ಮದುವೆ ಮಾಡಿ ಸಾಲನೇ ಇನ್ನೂ ತೀರಿಲ್ಲ. ಹಂಗ ಒಳ್ಳೆ ಮನೆಯವ್ರು ಸಿಕ್ಕವ್ರೆ, ಮಾಡ್ಕೊ ಹೋಗ್ಲಿ ಬಿಡಿ, ಏನು ಮಾಡೋಕ್ಕದದು.
ಹ್ಞೂ ಹೆಂಗೋ ಬಿಡ್ರವ, ಒಳ್ಳೇದಾಗಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.